ಪೌರ ನೌಕರರ ಸಂಘ ವಿಶೇಷವಾಗಿ ಚಿಕ್ಕೋಡಿ ಪುರಸಭೆ ಸದಸ್ಯರಿಂದ ಇವತ್ತಿನ ಈ ಮುಷ್ಕರ ಸುಮಾರು ಹತ್ತೊಂಬತ್ತು ಬೇಡಿಕೆಗಳನ್ನು ಅವರು ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಈ ಬೇಡಿಕೆಗಳು ಇವತ್ತಿನಿಂದಲ್ಲ, ಸುಮಾರು ವರ್ಷಗಳಿಂದ ಈ ಹೋರಾಟ ನಡೀತಾ ಬಂದಿದೆ. ಯಾವ ಬೇಡಿಕೆಗಳು ನ್ಯಾಯಯುತವಾಗಿದ್ದು ಅವನ್ನ ಈಡೇರಿಸಬೇಕಾದದ್ದು ಎಲ್ಲ ಸರ್ಕಾರಗಳ ಕರ್ತವ್ಯಗಳು. ಅಂಥ ಬೇಡಿಕೆಗಳಿಗೆ ಸರ್ಕಾರ ವಿಳಂಬ ಮಾಡ್ತಿರುವುದು ದುರದೃಷ್ಟಕರ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ಇವತ್ತು ಇವರು ಇಟ್ಟಿರುವಂತಹ ಬೇಡಿಕೆಗಳು ಅತ್ಯಂತ ನ್ಯಾಯಸಮ್ಮತವಾಗಿರುವಂಥದ್ದು. ಹಿಂದೊಂದು ಸಂದರ್ಭದಲ್ಲಿ ನ್ಯಾಯ ನ್ಯಾಯಾಧೀಶರಂತ ಸಂತೋಷ್ ಹೆಗಡೆ ಅವರು ಒಂದು ಮಾತನ್ನು ಹೇಳಿದ್ರು. ಆ ಮಾತನ್ನು ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ಳೋಕೆ ಬಯಸ್ತೇನೆ. ಇವತ್ತು ನಮ್ಮ ಸಮಾಜ ವಿದ್ಯಾವಂತರಾಗಿ ಮೇಲೆ ಮೇಲ್ದರ್ಜೆಯಲ್ಲಿ ನೌಕರಿ ಮಾಡುತ್ತಿರುವಂಥ ಜನರಿಂದ ಸಮಾಜ ಕೆಡ್ತಾ ಇದೆ ಹೊರತು ಇವತ್ತು ಕೆಳಮಟ್ಟದಲ್ಲಿ ಕೆಲಸ ಮಾಡುತ್ತಿರುವಂಥ ಡಿ ದರ್ಜೆ ಗ್ರೂಪ್ ಸರ್ ನೌಕರರಿಂದ ಅಲ್ಲ ಅಂತ ಅನ್ನೋ ಮಾತನ್ನು ಅವರು ಹೇಳಿದ್ರು. ಇವತ್ತು ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ನಾವು ಸರಿಸಗಾಟವಾಗಿ ಕೇಳದೆ ಹೋರಾಟ ಮಾಡಿ ಪಡೆದುಕೊಳ್ಳುವ ಪಡೆದುಕೊಳ್ಬೇಕಂತ ಅನಿವಾರ್ಯತೆ ಬಂದು ಒದಗಿದೆ. ಇಂಥ ಒಂದು ಸಮಾಜದಲ್ಲಿ ಇವತ್ತು ಹೋರಾಟ ಇದು ಇವತ್ತಿನದಲ್ಲ, ಸುಮಾರು ವರ್ಷಗಳಿಂದ ಇರುವಂಥ ಹೋರಾಟ. ಇವತ್ತು ಅವರು ಮುಷ್ಕರಕ್ಕೆ ಕೈ ಹಾಕಿರೋದ್ರಂದ್ರೆ ಅವರ ಹೋರಾಟಕ್ಕೆ ಬೆಲೆ ಸಿಕ್ಕದೇ ಇರೋದ್ರಿಂದ ಈ ಮುಷ್ಕರಕ್ಕೆ ಕೈ ಹಾಕಿದ್ದಾರೆ. ಇವತ್ತು ಈ ವೇದಿಕೆ ಮುಖಾಂತರ ನಾನು ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ಹೇರ್ತಾ ಹೇರ್ಲಿಕ್ಕೆ ಬಯಸ್ತೇನೆ, ಅದರೊಟ್ಟಿಗೆ ಮನವಿಯನ್ನು ಕೂಡ ಮಾಡಲಿಕ್ಕೆ ಬಯಸ್ತೇನೆ. ಅವರ ಎಲ್ಲ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಬೇಗನೆ ಈಡೇರಿಸಬೇಕು. ಮತ್ತೆ ಮುಂಬರುವ ದಿನಮಾನಗಳಲ್ಲಿ ಅವರಿಗೆ ಒಂದು ಒಳ್ಳೆಯ ಜೀವನ ನಡೆಸಿಕೊಡಲು ಯೋಗ್ಯಕರವಾದಂಥ ವಾತಾವರಣ ನಿರ್ಮಾಣ ಮಾಡಿಕೊಡಬೇಕಾದ್ದು ಕೇಳಿಕೊಳ್ತೇನೆ. ಅದರೊಟ್ಟಿಗೆ ಇವತ್ತು ಚಿಕ್ಕೋಡಿ ಪುರಸಭೆ ಅವರೊಟ್ಟಿಗೆ ಯಾವತ್ತೂ ನಿಂತಿದೆ, ನಮ್ಮ ಸಹಕಾರ ಬೆಂಬಲ ಯಾವತ್ತೂ ಅವ್ರ ಜೊತೆ ಇದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ಸಂಘಕ್ಕೆ ನಮಸ್ಕಾರ. ಚಿಕ್ಕೋಡಿ ಪುರಸಭೆಯ ಎಲ್ಲ ಪೌರ ನೌಕರರ ಸಂಘದ ಸದಸ್ಯರು ನಿನ್ನೆಯಿಂದ ನಿನ್ನೆ ಬೆಳಗ್ಗೆ ನಿನ್ನೆಯಿಂದ ಒಂದು ಮುಷ್ಕರವನ್ನು ಶುರು ಮಾಡಿರ್ತಾರೆ. ಸದರಿ ಮುಷ್ಕರವು ಈಗ ಒಂದು ತಿಂಗಳ ಹಿಂದಿನಿಂದ ಪ್ರತಿ ದಿವಸ ವಿವಿಧ ಆಯಾಮಗಳಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ನಿಟ್ಟಿನಿಂದ ಕಪ್ಪು ಬಟ್ಟೆ ಕಟ್ಟಿಕೊಂಡು ಮುಷ್ಕರ ನಡೆದಿತ್ತು. ಆದರೆ ನಿನ್ನಿಂದ ಈಗ ಎರಡನೇ ದಿವಸಕ್ಕೆ ಪಾದಾರ್ಪಣೆ ಮಾಡಿದಂಥ ಈ ಮುಷ್ಕರದಲ್ಲಿ ಚಿಕ್ಕೋಡಿಯ ಪುರಸಭೆ ಎಲ್ಲ ಸದಸ್ಯರು ನಾವೆಲ್ಲರೂ ನಿಮ್ಮೊಂದಿಗೆ ಇದ್ದೇವೆ. ನಿಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ಸರ್ಕಾರವು ಬೇಗನೆ ಈಡೇರಿಸಬೇಕೆಂದು ಒಂದು ಆಗ್ರಹಪೂರ್ವಕ ವಿನಂತಿಯನ್ನು ಮಾಡಬಯಸುತ್ತೇನೆ. ಸದರಿ ಪೌರ ನೌಕರರು ನಾವು ನೋಡಿದ್ದು, ನಾವು ಎರಡ್ ಸಾವಿರದ ಹದಿನೆಂಟರಿಂದ ಆರು ಬಂದ ಮೇಲೆ ನೋಡಿದ್ದಂದ್ರೆ ಇಡೀ ದೇಶಕ್ಕೆ ಲಾಕ್ಡೌನ್ ಇತ್ತು. ಆದರೆ ಚಿಕ್ಕೋಡಿ ಪುರಸಭೆ ಅಥವಾ ಯಾವುದೇ ಪುರಸಭೆ ಪುರಸಭೆಗೂ ಲಾಕ್ಡೌನ್ ಇರಲಿಲ್ಲ. ಅಂಥ ಕಠಿಣ ವೇಳೆಯಲ್ಲಿ ಅವರು ಹಗಲು ಇರುಳು ತಮ್ಮ ಮನೆ ಅಥವಾ ತಮ್ಮ ಮಕ್ಕಳು ಎಲ್ಲವನ್ನು ಬಿಟ್ಟು ಈ ಸಮಾಜವನ್ನು ಸದೃಢಗೊಳಿಸಲು, ಆರೋಗ್ಯವಂತವಾಗಲು ಕೆಲಸ ಮಾಡಿರ್ತಾರೆ. ಅದನ್ನೆಲ್ಲ ಎಲ್ಲ ಪ್ರತಿಯೊಬ್ಬರು ನೆನಪಿಟ್ಕೋಬೇಕು. ಸರ್ಕಾರಕ್ಕೆ ಇವರು ಮಾಡಿದ ಒಂದು ಉಪಕಾರದ ಋಣ ತೀರಿಸುವ ಸಮಯ ಇದಾಗಿದೆ. ಅವರು ನ್ಯಾಯಯುತವಾಗಿ ಬೇಡಿಕೆ ಬೇಡಿಕೆ ಇಟ್ಟಿರುವುದು ಹತ್ತೊಂಬತ್ತು. ಅದರಲ್ಲಿ ನನ್ನ ಪ್ರಕಾರ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಅಂತ ಐವತ್ತು ಪರ್ಸೆಂಟ್ ಬೇಡಿಕೆಗಳು ಸರ್ಕಾರ ಈಡೇರಿಸಬೇಕು. ಮತ್ತು ಸದರಿ ಪುರಸಭಾ ನೌಕರರಿಗೆ ಒಂದು ವಾತಾವರಣ ಸೃಷ್ಟಿ, ಆರೋಗ್ಯವಂತ ಆರೋಗ್ಯಪೂರ್ವಕ ವಾತಾವರಣ ಸೃಷ್ಟಿಸಿ ಅವರ ಜೀವನ ಹಸನಾಗಿ ಹಸನಾಗಿ ಮಾಡಲು, ಅವರ ಉಪಕಾರವನ್ನು ತೀರಿಸಲು, ಅವರ ಋಣವನ್ನು ತೀರಿಸಲು ಒಂದು ಸದ ಸದಾವಕಾಶ ಇದನ್ನು ಮಾಡಲೇಬೇಕಂತ ಹೇಳ್ತೀನಿ. ಕರ್ನಾಟಕ ಸರ್ಕಾರಕ್ಕೆ ಮತ್ತೊಮ್ಮೆ ಒತ್ತಾಯ ಮಾಡಿ ನನ್ನ ಸಂಪೂರ್ಣ ಬೆಂಬಲ ಚಿಕ್ಕೋಡಿ ಪುರಸಭೆ ಎಲ್ಲ ಸದಸ್ಯರ ಪರವಾಗಿ, ಅಧ್ಯಕ್ಷರು ಉಪಾಧ್ಯಕ್ಷರ ಪರವಾಗಿ ನಮ್ಮ ಸಂಪೂರ್ಣ ಬೆಂಬಲ ನಿಮ್ಮೊಟ್ಟಿಗೆ ಇರುತ್ತದೆ. ಮತ್ತು ಈ ಮುಷ್ಕರವು ಒಂದು ಯಶಸ್ವಿ ಆಗಲಿ ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.